ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 1/8/2024 ಆಗಸ್ಟ್ ಪರ್ವ ಶುರುವಾಗಿದೆ. ಓಕೆ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದು ಕೂಡ ಗುರುವಾರ ಇರೋದ್ರಿಂದ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. ವೆದರ್ ನಿಫ್ಟಿ ಇನ್ನೂ ಒಂದು ಆಲ್ ಟೈಮ್ ಹೈ ರೀಚ್ ಆಗ್ತಾನೆ ಅನ್ನೋದು ಈ ಎಕ್ಸ್ಪೈರಿನಲ್ಲಿ ಗೊತ್ತಾಗುತ್ತೆ. Let start with the Nifty here. Okay, ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಆದ್ರೆ ಅಥವಾ ಇಲ್ಲಿ ಏನಾದ್ರು ಟೈಮ್ ಪಾಸ್ ಆದ್ರೆ ನಿಮ್ಗೆ ಈ ರೇಂಜ್ ಒಳಗಡೆನೆ ಇರುವ ಸಾಧ್ಯತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. But at the same time ನೋಡ್ಕೊಂಡ್ರೆ ಮಾರ್ಕೆಟ್ ಸ್ಲೋಲಿ ಕ್ಲೈಂಬ್ ಅಪ್ ಮಾಡ್ತಾ ಮಾಡ್ತಾ 24,980 ವರೆಗೂ ಹೋಗಿ ಕ್ಲೋಸ್ ಕೊಟ್ಟಿದ್ದಾನೆ. Okay, very nice. Okay, bank Nifty ಒಳಗೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇವತ್ತು ಎಕ್ಸ್ಪೈರಿ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದಾಗ ಎಸ್ 51,500 ಹತ್ರ ಹತ್ರ ಕ್ಲೋಸ್ ಆಗ್ಬೋದು ಅನ್ನೋ ಬಗ್ಗೆ ರೌಂಡ್ ನಂಬರ್ ಸೈಕಾಲಜಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಕ್ಲೋಸ್ ಆಗಿದ್ದು 51,553. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ round number psychology usually expiry ದಿನ ಎಕ್ಸ್ಪೈರಿ ಆಗೋದು ಕಾಮನ್ ಆಗ್ಬಿಟ್ಟದೆ. ಸೊ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಕೂಡ ನೋಡಿದಿರಿ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತೇಳಿ. So let us start with tomorrow trade, ಯಾವ ರೀತಿ ಟ್ರೇಡ್ ಮಾಡ್ತೀರಿ. So starting with Nifty here. Nifty ಒಳಗಡೆ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಸಿ ನಿನ್ನೆ ರೆಡ್ ಆಗಿತ್ತು, ಇವತ್ತು completely green here. Okay, market ಏನಾಗಿದೆ, ಸ್ವಲ್ಪ ಯೂ ಟರ್ನ್ ಅಂತೂ ಕಾಣ್ತಾ ಇದೆ ಅಂಡ್ can be continued ಅಂತ ಅನಿಸ್ತಾ ಇದೆ, because this is what the market shows here. ದೊಡ್ಡ U and a small U ನಾವು here. So in case ನಾಳೆ ಬ್ರೇಕ್ ಆಗುವ ಚಾನ್ಸಸ್ ಕೂಡ ಹೆವಿ ಇದೆ. That is about new highs 25,100 200 ಅಂತ ಟಾರ್ಗೆಟ್ ಮಾಡಬಹುದು ಪ್ರತಿ 100 ಪಾಯಿಂಟ್ಗೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ಏನು ಉಪಯೋಗ ಇಲ್ಲ, because ದೂರ ಇವೆ. So switching to 1 hour here. So ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಮತ್ತೊಮ್ಮೆ ಡ್ರಾ ಮಾಡ್ತೀನಿ, ಸೊ that ನಿಮ್ಗೆ ಇಲ್ಲಿ ಮೇಜರ್ ಲೆವೆಲ್ ಅಲ್ಲಿ ಯಾವ್ಯಾವ ಸಪೋರ್ಟ್, ರೆಸಿಸ್ಟೆನ್ಸ್ ಅಂಡ್ ಯಾವ ರೀತಿ ಸ್ಟ್ರಕ್ಚರ್ಸ್ ಕ್ರಿಯೇಟ್ ಆಗುತ್ತೆ ಅಂತ ನೀಟಾಗಿ ಗೊತ್ತಾಗುತ್ತೆ. See this one. So all time high ಹತ್ರ ಹತ್ರ ಒಂದು ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ. That is 24,995 something ಏನೋ ಹೋಗಿತ್ತು ಮಾರ್ಕೆಟ್, ಬಟ್ ಅದ್ರ ಮೇಲೆಗಡೆ ಕ್ಲೋಸ್ ಕೊಟ್ಟಿಲ್ಲ. ಸೊ ಇನ್ನೊಂದು ಆಂಗಲ್ ಅಲ್ಲಿ ಡ್ರಾ ಮಾಡಿದ್ರೆ this is a trend line here. So ಇದು ಸಪೋರ್ಟ್ ಟ್ರೆಂಡ್ ಲೈನ್ ಇದೆ. ಸೊ ಈ ರೀತಿ ಟ್ರೆಂಡ್ ಲೈನ್ ಸ್ಟ್ರಕ್ಚರ್ ನೋಡಿದ್ರೆ ಇದಕ್ಕೆ ಏನಂತೀವಪ್ಪ ಅಂದ್ರೆ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಸೊ ಇದರ ಪ್ರಕಾರ ಥಿಂಕ್ ಮಾಡಿದ್ರೆ ಯೂಶಲಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಅರೌಂಡ್ ಇದೆಷ್ಟು ಇದೆ ಸರ್ ಅಷ್ಟೇ ಮೇಲೆಗಡೆ ಹೋಗೋ ಸಾಧ್ಯತೆ ಇದೆ. So around 100 to 200 points momentum expectation ಮಾಡಬಹುದು ಈ ಪ್ರೈಸ್ ಆಕ್ಷನ್ ಪ್ರಕಾರ. ಓಕೆ, ಇದನ್ನ ಅರ್ಥ ಮಾಡ್ಕೊಂಡಿದ್ದೀರಿ. Switch to 15 minutes here. So opening ಎಲ್ಲೆಲ್ಲ ಆಗುತ್ತೆ ಅನ್ನೋದ್ಮೇಲೆ ಈಸಿ ಸೆಟಪ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. Yes, starting with this one, in case market opening around 24,980 25,000 ಹತ್ರ ಹತ್ರ ಒಂದು ಪ್ಲಸ್ 50 ಪಾಯಿಂಟ್ಸ್ ಮೇಲೆಗಡೆ ಅಥವಾ ಪ್ಲಸ್ ಮೈನಸ್ 50 ಆಸ್ಪಾಸ್ ಓಪನ್ ಆದ್ರೆ ಇದನ್ನ ನಾವು ಫ್ಲಾಟ್ ಅಂತ ತಿಳ್ಕೊಳ್ಳೋಣ. ಓಕೆ, because market ಕೂಡ ಇಂಪಾರ್ಟೆಂಟ್ ಝೋನ್ ಅಲ್ಲಿ ಇದೆ ಅಂಡ್ ಬ್ರೇಕ್ಔಟ್ ಆಗುವ ಅಥವಾ ಬ್ರೇಕ್ ಡೌನ್ ಆಗುವ ಸೂಚನೆಗಳು ಕೂಡ ಕೊಡ್ಬೋದು. ಮೋರ್ ಇಂಪಾರ್ಟೆಂಟ್ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಅಸೆಂಡಿಂಗ್ ಟ್ರಯಾಂಗಲ್ ಆಗಿರೋದ್ರಿಂದ ಯೂಶಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗುವ ಸೂಚನೆ ಹೆವಿ ಇರುತ್ತೆ. ನಿನ್ನೆ ಥಿಂಕ್ ಮಾಡ್ತಾ ಇದ್ವಿ ನೆಗೆಟಿವ್ ಅಂತೇಳಿ, ಬಟ್ ಮಾರ್ಕೆಟ್ ಈಗ ಕಂಟಿನ್ಯೂಸ್ಲಿ ಚೇಂಜ್ ಆಫ್ ಸ್ಟ್ರಕ್ಚರ್ಸ್ ನ ಕ್ರಿಯೇಟ್ ಮಾಡಿದಾನೆ. ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಓಪನಿಂಗ್ ಇದರ ಮಧ್ಯದಲ್ಲಿ ಓಪನ್ ಆದ್ರೆ ನಾವು ವೇಟ್ ಮಾಡೋದೇನಪ್ಪ ಅಂದ್ರೆ yes, market higher low create ಮಾಡಿದ್ರೆ easy setup here. Okay, ನಾವು in case market opening around 24,925, 24,900 open ಆದ್ರೂ ಕೂಡ ಓಕೆ ಸರ್, ಮಾರ್ಕೆಟ್ ಸ್ವಲ್ಪ ಬ್ರೀಚ್ ಆಫ್ ಟ್ರೆಂಡ್ ಲೈನ್ ಆಗಿರ್ಬೋದು. ದೋ ಮಾರ್ಕೆಟ್ ಇಂದ ರೀಕ್ಲೈಮ್ ಮಾಡುವಾಗ ವೇಟ್ ಮಾಡೋಣ ಅಂಡ್ ಟ್ರೇಡ್ ತಗೋಣ. That is number 2. Yes, even though market 80 to 90 points down side gap down ಆದ್ರೂ ಕೂಡ, ಸೊ ಕೆಲವೊಮ್ಮೆ huge gap down around 24,900 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ಇದು ಈ ರೀತಿ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಲಾಜಿಕಲ್ ಏನಾಗುತ್ತೆ, ಮಾರ್ಕೆಟ್ ಇದರ ಕೆಳಗಡೆ ಲೋವರ್ ಹೈ ಕ್ರಿಯೇಷನ್ ಆದ್ರೆ, I'm telling here, in case lower high create ಆದ್ರೆ ಈ ವಾಕ್ಯೂಮ್ ಕ್ರಿಯೇಟ್ ಆಗಿದೆಯಲ್ಲ, ಇದು ನಮಗೆ ರೆಸಿಸ್ಟೆನ್ಸ್ ತರ ಕ್ರಿಯೇಟ್ ಆಗುತ್ತೆ. ಅಂಡ್ ನಮ್ ನೆಕ್ಸ್ಟ್ ಟಾರ್ಗೆಟ್ ಆಗೋದು around 24,850 level and next level 24,800 level, which is a major strong support level, because market ಅದನ್ನ ಬ್ರೇಕ್ ಮಾಡ್ತಾ ಇಲ್ಲ. ಓಕೆ, ಹ್ಯೂಜ್ ಗ್ಯಾಪ್ ಡೌನ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀನಿ ಅಂಡ್ ಫ್ಲಾಟ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ ಅಂಡ್ ಫ್ಲಾಟ್ ಓಪನಿಂಗ್ ಕೂಡ ಡಿಸ್ಕಷನ್ ಮಾಡಿದೀವಿ. And main case market opening around 25,050 ಅಥವಾ 25,075 ಅಂತ ಈ ರೀತಿ ದೊಡ್ಡ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ, ಸೊ ಅರೌಂಡ್ ಎಷ್ಟು ಆಗಬಹುದು ಸರ್, ಒಂದು 80 to 100 points gap up ಆದ್ರೆ ಯೂಶಲಿ ಒಂದು ಸ್ಟ್ರಕ್ಚರ್ ನಲ್ಲಿ ರೆಡ್ ಕ್ಯಾಂಡಲ್ ಓಪನ್ ಆಗುತ್ತೆ ಅಂಡ್ ಮಾರ್ಕೆಟ್ ಕೆಳಗಡೆ ಬರುತ್ತೆ. ಈ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ ಟೆಸ್ಟ್ ಮಾಡಿ ಇಲ್ಲಿ ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ಸ್ ಕ್ರಿಯೇಟ್ ಮಾಡುತ್ತೆ. Then easy trade for the rally here. So next, in case gap up ನಲ್ಲಿ ಮಾರ್ಕೆಟ್ ಏನಾಗ್ಬೋದು ಸರ್, 25,025, 20,050 ಇಲ್ಲಿ ಓಪನ್ ಆಗಿ ಮಾರ್ಕೆಟ್ ಏನಾಗ್ಬೋದು, ಸೈಡ್ ವೇ ಪ್ರೈಸ್ ಆಕ್ಷನ್ ಮಾಡ್ತಾ ಮಾಡ್ತಾ ನಿಮಗೆ ಏನ್ ಮಾಡ್ಬೋದು, ಇಲ್ಲಿಂದ ಹೈಯರ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ಬೋದು. Second point of view think, yes, market ಕೆಲವೊಮ್ಮೆ ಯೂಶಲಿ ಏನಾಗುತ್ತೆ, ಸೊ ಫ್ಲಾಟ್ ಗ್ಯಾಪ್ ಅಪ್ ಆದ್ರೆ that is easiest trade, because ನಿಮಗೆ ಗೊತ್ತಾಗುತ್ತೆ 25,000 ಮೇಲೆಗಡೆ ನಿಂತ್ಕೊಳ್ಳುತ್ತೆ, because earlier level of resistance is ನಾವು turning like a support and easy trade ಸಿಗೋದು ಓನ್ಲಿ ಒಂದು 60-70 ಪಾಯಿಂಟ್ಸ್ ಗ್ಯಾಪ್ ಅಪ್ ಆದ್ರೆ. ಸೊ ಹೈ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ನೀವೇನ್ ಮಾಡ್ತೀರಿ, ವೇಟ್ ಅಂಡ್ ಸಿ ಮಾಡ್ತೀರಿ, ಮಾರ್ಕೆಟ್ ನ ಒಂದು ಲೆವೆಲ್ ಸ್ಟ್ರಕ್ಚರ್ ಗೆ ಬರುವವರೆಗೂ ವೇಟ್ ಮಾಡಿ ಟ್ರೇಡ್ ತಗೊಳ್ತೀರಿ. ಕೆಲವೊಮ್ಮೆ ಏನಾಗುತ್ತೆ, usually market huge gap down open ಮಾಡಿದ ತಕ್ಷಣ ಕಂಪ್ಲೀಟ್ಲಿ ರಿಕವರ್ ಆಗಿ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಮತ್ತೆ ಮಧ್ಯಾಹ್ನ ಸೆಷನ್ ಅಲ್ಲಿ ಬ್ರೇಕ್ಔಟ್ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಇದು ಪ್ಲಾನ್ ನಂಬರ್ 3 to 4 ಒಳಗಡೆ ಬಂದೇ ಬರುತ್ತೆ. ಸೊ ಈ ರೀತಿ ನಿಫ್ಟಿ ಒಳಗಡೆ huge gap up, flat gap up, okay, flat openings, okay, in case ಏನಾದ್ರು gap down, flat gap down ಇಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಆದ್ರೆ ಇನ್ ಕೇಸ್ 25,000 ಇಂದ ಹಿಡಿದು ಮಾರ್ಕೆಟ್ 24,950 ಅಥವಾ 925 ಒಳಗಡೆ ಇದ್ರೆ ಆದಷ್ಟು ನೀವೇನ್ ಮಾಡ್ತೀರಿ, ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. Because option buying ಇದು ಈಸಿ ಅನುಕೂಲ ಇರೋದಿಲ್ಲ, because ಇಲ್ಲಿ ಪ್ರೈಸ್ ಆಕ್ಷನ್ಸ್ ಒಳಗಡೆ ಸೆಲರ್ಸ್ ಇದಾರೆ, ಬಯರ್ ಇದಾರೆ, ಇಬ್ರು ಫೈಟ್ ನಲ್ಲಿ ನಾವು ಸಿಕ್ಕೊಂಬಿಡೋ ಚಾನ್ಸಸ್ ಇದೆ. ಸೊ ಮಾರ್ಕೆಟ್ ನ ಒಂದು ಫ್ರೀ ವೇ ಸಿಗ್ಲಿಕ್ಕೆ ವೇಟ್ ಮಾಡ್ತೀರಿ. Okay, let us go to the option chain. Option chain ಇಂದ ನೀಟಾಗಿ ಗೊತ್ತಾಗೋದೇನಪ್ಪಾ ಅಂದ್ರೆ, yes, open interest is built up at 24,009 around 54 lakh. Okay, ಈ ಕಡೆ 24,950 ಹತ್ರ ಹತ್ರ 29 lakhs ಆಸ್ಪಾಸ್ ಇದೆ. ಅಂಡ್ 25,000 ರೌಂಡ್ ನಂಬರ್ ಸೈಕಾಲಜಿಗೆ, okay, continuously from the 3 days ನೋಡ್ತಾ ಇದ್ರೆ 70 lakhs ಆಸ್ಪಾಸನೇ ಇದೆ.
ಎಸ್, ಮಾರ್ಕೆಟ್ ನಲ್ಲಿ ಇವತ್ತು ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಅಲ್ಲೇ ಇದೆ. ಇನ್ ಕೇಸ್ ನಾಳೆ ನೀವು ಏನಾದ್ರು ಮಾರ್ಕೆಟ್ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಈ ಓಪನ್ ಇಂಟ್ರೆಸ್ಟ್ ಡಿಕ್ಲೈನ್ ಆಗೋದನ್ನ ಕಾಣ್ತೀರಿ. ಲೈಕ್ 74 ಲ್ಯಾಕ್ ಇದ್ದಿದ್ದು 50, 40 ಅಂತ ಡೌನ್ ಆಗ್ತಾ ಹೋಗ್ಬೇಕು. ಆವಾಗ ನಿಮ್ಗೆ ಅನ್ಸುತ್ತೆ ಎಸ್, ಮಾರ್ಕೆಟ್ ಅನ್ನ ಮೇಲ್ಗಡೆ ತಳ್ತಾರೆ ಅಂತೇಳಿ. So first target is around 25,100, next target is 25,200, because highest open interest built up ಆಗಿರುವ ಏರಿಯಾಗಳು ನಾವು ಟಾರ್ಗೆಟ್ ಮಾಡ್ತೀವಿ. And as per the ascending triangle pattern, the 200 points could be a target here. So major level 24,900 ಏನಾದ್ರು ಮಾರ್ಕೆಟ್ ಬ್ರೀಚ್ ಡೌನ್ ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಸ್ಲೋಲಿ ನೆಗೆಟಿವ್ ಅಂತೇಳಿ. ಬಟ್ ದೋ ಇಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಗಳು ಇರೋದ್ರಿಂದ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡೋಣ, ಮಾರ್ಕೆಟ್ 24,900 ಇಂದ 25,000 ಒಳಗಡೆ ಟ್ರೇಡ್ ಮಾಡೋ ಸೂಚನೆ ಜಾಸ್ತಿ ಇದೆ. ನಾವು ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಈಸಿ ಆಗಿ ಪ್ಲಾನ್ ಹಾಕೋಣ. That is the easiest way of thinking in the now at this point. Okay, so Nifty Bank ಒಳಗೆ ಡಿಸ್ಕಷನ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? Let's see here. Nifty Bank is looking like something is turning here. So ನಾನೇನ್ ಮಾಡ್ತೀನಿ, ಲಾಜಿಕಲಿ ಒಂದ್ ಡೇ ಆಂಗಲ್ ಚೆಕ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? ಎಸ್, ಮಾರ್ಕೆಟ್ ನಲ್ಲಿ ಒಂದು ಪ್ರಯತ್ನ ನಡೀತಾ ಇದೆ, ಕನ್ಸಾಲಿಡೇಷನ್ ಆಕ್ಟ್ ನಡೀತಾ ಇದೆ. ಸೊ ನಾವು ಲಾಜಿಕಲಿ ಏನ್ ಮಾಡ್ಬೋದು, ಒಂದು ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿ ಇಟ್ಕೊಳ್ಬೋದಾ? Yes, this is a major level of resistance here, that is 51,000 ಅಥವಾ 52,200 ಅಂತ ಕೂಡ ಅನ್ಬೋದು. ಬ್ರಾಡರ್ ರೇಂಜ್ ಅಲ್ಲಿ ನೋಡಿದ್ರೆ yes, it's a 52,000 level. Okay, ಈಗ ನಾನೇನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ಬಿಟ್ಟು ಮೇಜರ್ ಲೆವೆಲ್ ಏನೇನ್ ಡ್ರಾ ಮಾಡ್ಬೋದು ಪ್ಲಾನ್ ಹಾಕೋಣ. See this one, 1 hour angle ಅಲ್ಲಿ this is a major trend line rejection here. Okay, this is a major trend line rejection and market ಇದೊಂದು ಬೇಸ್ ಕ್ರಿಯೇಟ್ ಮಾಡಿಟ್ಟಿದ್ದಾನೆ. This is a major support, that is 51,300 ಅಂತೂ ಅಡ್ಡಿ ಇಲ್ಲ, because that is what ಇವತ್ತು ಹೋಲ್ಡ್ ಕೂಡ ಮಾಡಿದ್ದಾನೆ. ಓಕೆ, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಓಪನಿಂಗ್ ಅರೌಂಡ್ ಈ ರೇಂಜ್ ಒಳಗಡೆ ಲೈಕ್ 51,600, 51,300 ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ನಿಮ್ಮ ಟ್ರೇಡ್ಗಳು ಆದಷ್ಟು ಎಕ್ಸಿಕ್ಯೂಷನ್ ನೋ ಟ್ರೇಡ್ ಮಾಡ್ಕೊಳ್ಳಿ, because ಈ ಝೋನ್ ಬಹಳ ಸ್ಟ್ರಿಕ್ಟ್ ಇದೆ. ಸೊ ನೀವು ನಿಫ್ಟಿ ಒಳಗಡೆ ನೋಡಿದ್ರೆ ಅಸೆಂಡಿಂಗ್ ಟ್ರಯಾಂಗಲ್, ಇಲ್ಲಿ ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನಾದ್ರೂ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ರೆ ನಿಮ್ಮ ಟ್ರೇಡ್ ಇಲ್ಲ. ಎಸ್, ಇನ್ ಕೇಸ್ ಮಾರ್ಕೆಟ್ ಇದರ ಮೇಲೆಗಡೆ ಲೈಕ್ 51,600 ಮೇಲೆಗಡೆ ಬ್ರೇಕ್ ಡೌನ್ ಆಗಿ ಹೈಯರ್ ಲೋ ಸ್ಟ್ರಕ್ಚರ್ ಮಾಡಿದ ಅಂದ್ರೆ ನಿಮ್ಮ ಫಸ್ಟ್ ಟಾರ್ಗೆಟ್ ಆಗೋದು 51,800 to 52,000 level. So ready for this level only. ಇದು ಈಸಿ ಸೆಟಪ್ ಇದೆ, ಇದನ್ನ ಟ್ರೇಡ್ ಮಾಡಬಹುದು. ಇನ್ನೊಂದು ಈಸಿ ಸೆಟಪ್ ಏನಪ್ಪಾ ಅಂದ್ರೆ, ಎಸ್, ಮಾರ್ಕೆಟ್ ಆಗಲಿ ಫ್ಲಾಟ್ ಓಪನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಲಿ ಅರೌಂಡ್ 51,300 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ. Yes, market ready for run till 51,000 or 50,800 level ಅಂತ ತಿಳ್ಕೋತೀರಿ. That is the easiest trade. ಇದು ಈಸಿ ಟ್ರೇಡ್ ಇದೆ ಅಂಡ್ ಇದು ಈಸಿ ಟ್ರೇಡ್ ಇದೆ, ಬಟ್ ಇದರ ಮಧ್ಯದಲ್ಲಿದ್ರೆ ಆದಷ್ಟು ಅವಾಯ್ಡ್ ಮಾಡೋದೇ ಸೂಕ್ತ. Okay, usually huge gap up ಅಂತ ತಿಳ್ಕೊಳ್ಳಿ, ಲೈಕ್ ಅರೌಂಡ್ 51,700, 720, 750 ಓಪನ್ ಆದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಈಗಲೂ ಕೂಡ ಇದು ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ತರ ಇದೆ. ಸೊ ಓಪನ್ ಆದ ತಕ್ಷಣ ಮಾರ್ಕೆಟ್ ಏನಾಗ್ಬೋದು, ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕೆಳಗಡೆ ಬರ್ಬೋದು. ಈ ಝೋನ್ ಅಲ್ಲಿ ನಿಮಗೆ ಏನು ಬಾಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ, like because already market breakout ಆಗಿದೆ, ಇಲ್ಲಿ ಬಾಯಿಂಗ್ ಸಿಗ್ತಾ ಇದ್ದಾರೆ, ರಿಟ್ರೇಸ್ಮೆಂಟ್ ಅಂತ ತಿಳ್ಕೊಂಡು ಇಲ್ಲಿಂದ ಟ್ರೇಡ್ ಮಾಡ್ತೀವಿ for 52,000 level. So usually market ಹಂಗೂ ಇಲ್ಲ ಸರ್, ಹ್ಯೂಜ್ ಗ್ಯಾಪ್ ಅಪ್ ಮಾಡಿದಾನಪ್ಪ ಅರೌಂಡ್ 52,000 ಅಂದ್ರೆ ಆವಾಗ ವೇಟ್ ಅಂಡ್ ವಾಚ್ ಕೆಲಸ ಅಷ್ಟೇ sir, because this is a Major level of rejection, because market most of time ಅಲ್ಲಿಂದ ಸಪೋರ್ಟ್ ಮಾಡಿ ರಿಜೆಕ್ಷನ್ ಮಾಡಿರೋದ್ರಿಂದ ಮಾರ್ಕೆಟ್ ಇನ್ ಕೇಸ್ ಇದನ್ನ ಬ್ರೇಕ್ ಮಾಡಿ ಹೋಲ್ಡ್ ಮಾಡುವುದು ಆದಷ್ಟು ಸಾಧ್ಯತೆ ಕಡಿಮೆ ಇದೆ. ಎಸ್, ಇವನ್ 52,200 ಕೂಡ ಹೋಲ್ಡೇ ಮಾಡಿದಾನಪ್ಪ ಅಂದ್ರೆ then only we can expect the market to move around 52,500 52,600 ಅಂತ ಥಿಂಕ್ ಮಾಡ್ತೀರಿ. Okay, huge gap, okay, and then gap down, and ಕೆಲವೊಮ್ಮೆ ಮಾರ್ಕೆಟ್ ಅಲ್ಲಿ ಫ್ಲಾಟ್ ಓಪನ್ ಆದ್ರೆ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದೀವಿ. ಅಂಡ್ ನೆಕ್ಸ್ಟ್ ನಲ್ಲಿ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದರ ಎಕ್ಸ್ಪೈರಿ ಕೂಡ ಆಗಿದೆ. So looking at the Fin Nifty here, Fin Nifty ಒಳಗೂ ಕೂಡ ಜಾಸ್ತಿ ಏನ್ ಸ್ಟ್ರಕ್ಚರ್ಲಿ ಚೇಂಜಸ್ ಇಲ್ಲ, BANK NIFTY ತರಾನೇ ಇದೆ. ಸೊ ಒಂದ್ ಲೆಕ್ಕನಲ್ಲಿ ಏನ್ ಮಾಡ್ಬೋದು, this is a what a trend line rejection. Okay, market ನಲ್ಲಿ ಇನ್ ಕೆಳಗಡೆಯಿಂದ ಕೂಡ ಒಂದು ಡ್ರಾ ಮಾಡಬಹುದು. This is what ಇಲ್ಲಿ ಸಿಮೆಟ್ರಿಕ್ ಟ್ರಯಾಂಗಲ್ ತರ ಕಾಣ್ತದೆ. ಎಲ್ಲಾ ಟ್ರಯಾಂಗಲ್ಗಳು ಇವತ್ತೇ ಸಂಗಮ ಆಗಿದೆ ಅಂತ ಕಾಣುತ್ತದೆ. ಸೊ ಎನಿವೇ ಇಲ್ಲಿ ಮೇಲ್ಗಡೆ ಒಂದು ರಿಜೆಕ್ಷನ್ ಟ್ರೆಂಡ್ ಲೈನ್ ಇದೆ, ಮೇಜರ್ ರಿಜೆಕ್ಷನ್ ಟ್ರೆಂಡ್ ಲೈನ್, ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. What is that level? Okay, that is around 23,700 level. Okay, market ನಲ್ಲಿ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಅರೌಂಡ್ 23,440 23,350 ಆಸ್ಪಾಸ್ ಹಿಂಗೇನೋ ಟ್ರೇಡ್ ಆಗ್ತಾ ಇದ್ರು ಈ ಝೋನ್ ಒಳಗಡೆ ಆದ್ರೆ avoid. Okay, but in case ಏನಾದ್ರು break down, yes, it's a go sir. Lower high ಆದರೆ ಎಸ್, ಇನ್ ಕೇಸ್ ಬ್ರೇಕ್ಔಟ್ ಇದ್ರ ಮೇಲೆಗಡೆ ಆದ್ರೆ yes, it's a go sir. This is a easiest way. Flat ಆಗಿ ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ ಯೂಶಲಿ ನಮ್ಗೆ ಅನ್ಕೋ ಗೊತ್ತಿದೆ ಸರ್, ಹೈಯರ್ ಲೋ ಆದ್ರೆ ಈ trade, that is 23,700. Yes, gap down around 23,300 ಹತ್ರ ಹತ್ರ ಗ್ಯಾಪ್ ಡೌನ್ ಆದ್ರೆ ಎಸ್, ಮಾರ್ಕೆಟ್ ಇಲ್ಲಿ ರೀಟೆಸ್ಟ್ ಆಗ್ಬೋದು, ಆಮೇಲೆ ಮಾತ್ರ ಕೆಳಗಡೆ ಬರ್ಬೋದು. 23,200 and 23,100 target ಮಾಡ್ಲಿಕ್ಕೆ ಈಸಿ ಸೆಟಪ್ಗಳಿವೆ. So in case no trading ಝೋನ್ಗಳು ಇಲ್ಲಿದೆ ಅಥವಾ ಟ್ರೇಡಿಂಗ್ ಝೋನ್ಗಳು ಇಲ್ಲಿದೆ ಅಂತ ಮಾರ್ಕ್ ಮಾಡ್ಕೊಳ್ತೀರಿ, ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಗಳ ಮಾರ್ಕ್ ಮಾಡ್ಕೊಳ್ತೀರಿ, ಅಂಡ್ ಮೇಜರ್ ಸಪೋರ್ಟ್ ಕೂಡ ಮಾರ್ಕ್ ಮಾಡ್ಕೊಳ್ತೀರಿ, ಆ ನೀಟಾಗಿ ವರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಎನಿವೇ ಇದ್ರೊಳಗೆ ಕೂಡ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇನ್ನೂ ಇದ್ರ ಎಕ್ಸ್ಪೈರಿ ಬಹಳ ದೂರ ಇದೆ. So looking at this point of view, Nifty ಒಳಗಡೆ ಲಾಜಿಕಲಿ ಥಿಂಕ್ ಮಾಡಿದ್ರೆ yes, market is ready to rock for the new highs ಅಂತ ಗೊತ್ತಾಗುತ್ತೆ. ಸೊ ನಾಳೆ ಅಥವಾ ಇವತ್ತು ಸದ್ಯದ ಮಟ್ಟಿಗೆ FOMC meeting ಏನೋ ಬರ್ತಾ ಇದೆ ಸಂಜೆ. So Fed interest rate decisions ಪ್ರಕಾರ US ಒಳಗಡೆ ಏನ್ ಹಲ್ಚಲ್ ಆಗುತ್ತೋ ಅದ್ರ ಮೇಲೆ ನಮ್ಮ ಡೇಟಾಗಳು ಕೂಡ ಅಪ್ಪಿ ತಪ್ಪಿ ಮೇಲ್ಗಡೆ ಕೆಳಗಡೆ ಆಗುವ ಸಾಧ್ಯತೆ ಇದೆ. ಸೊ ಅದ್ರ ಔಟ್ಪುಟ್ ನಾಳೆ ನಾವು ನೋಡ್ತೀವಿ. ಅಂಡ್ ಗಿಫ್ಟ್ ನಿಫ್ಟಿಗಳು ಕೂಡ ನೋಡ್ಕೊಂಡ್ಬಿಟ್ಟು ಅದರ ಡಿಸಿಷನ್ಸ್ ಮಾಡೋಣ, because Gift Nifty tracks the global indexes. Okay, so this is how you can analyse for the next day trade. Okay, ಅರ್ಥ ಮಾಡ್ಕೊಂಡಿದ್ರೆ ನಿಫ್ಟಿ ಒಳಗಡೆ, ಬ್ಯಾಂಕ್ ಒಳಗಡೆ, ಫಿನ್ ನಿಫ್ಟಿ ಒಳಗಡೆ ಎಲ್ಲಾ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ದು. ಏನಾದ್ರು ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ ವಾಟ್ಸ್ಆಪ್ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ವಾಟ್ಸ್ಆಪ್ ಅಥವಾ ಟೆಲಿಗ್ರಾಮ್ ಮೂಲಕ ಕ್ವೆಶನ್ಸ್ ಮಾಡ್ತೀರಿ ಅಥವಾ ಫೋನ್ ಕೂಡ ಹಚ್ಚಿ ನೀವು ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ತೀರಿ. It's completely free of cost. Okay, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.